Hi hello friends, U K Kannada cartoon ಚಾನಲ್ಗೆ welcome ಅಂತ ಹೇಳತ್ತೀನಿ. ಇವತ್ತು ನಾನು ಹಂಗೆ ಲೈವ್ ಯಾಕೆ ಬಂದಿದ್ದೀನಿ ಅಂತಂದ್ರೆ, ನೀವು ಹಂಗೆ ಡೈರೆಕ್ಟಾಗಿ ನಿಮ್ಗೆ ಗೊತ್ತಾಗಲ್ಲ. ಈಗ ದೀಪಾವಳಿ ಹಬ್ಬಕ್ಕೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಹಾಕೀನಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಏಳು ಸಾವಿರ ರೂಪಾಯಿಗೆ ಸ್ಟಾರ್ಟ್ ಮಾಡಿದ ಬಿಸ್ನೆಸ್ಸು ಈಗ ನನ್ನ ಬಿಸ್ನೆಸ್ ಬಂದು ಐವತ್ತು ಸಾವಿರ ರೂಪಾಯಿಗೆ ನಿಂತಿದೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ಅಂತ ನಾನು ತಿಳ್ಕೊತೀನಿ. ಸೊ ಬನ್ನಿ, ಈಗ ಹೊಸ ಹೊಸ ಕಲೆಕ್ಷನ್ ತೊಗೊಂಬಂದೀನಿ, ನೋಡುವಂತ್ರೆ ಯಾವ ಥರ ಇದಾವೆ ಅಂತೇಳಿ. ಎಲ್ಲ ರೇಟು ರೀಸನಬಲ್, ಸಾವಿರ ರೂಪಾಯಿ ಒಳಗೆ, ಸಾವಿರ ರೂಪಾಯಿ ಮೇಲೆ ಯಾವೂ ಇಲ್ಲ. ಬಾರ್ಡ್ರ್ ಸಾಡಿ ಮಾತ್ರ ಹನ್ನೆರಡು ನೂರು ರೂಪಾಯಿ. ಮತ್ತು ನಿಮಗೆ ಅದು ಮಧುಗೋಡ ಸೀರೆ ಅಂತ ಮೈಸ್ ಮೈಸೂರು ಸೆಮಿ ಸಿಲ್ಕ್ ಸಾಡಿ ಇದಾವಲ್ಲ, ಅವು ಮಾತ್ರ ನಿಮಗೆ ಹನ್ನೆರಡು ನೂರು ರೂಪಾಯಿಗೆ ಬೀಳ್ತಾವೆ. ತೋರಿಸ್ತೀನಿ ಬನ್ನಿ. ಅದು ಬಿಟ್ಟರೆ ನಿಮಗೆ ಎಲ್ಲ ಸಾವಿರ ರೂಪಾಯಿ ಒಳಗೆ, ಸಾವಿರ ರೂಪಾಯಿ, ಎಂಟುನೂರು ರೂಪಾಯಿ, ಒಂಬತ್ತು ನೂರು ರೂಪಾಯಿ, ಐದುನೂರು ರೂಪಾಯಿ, ಆರುನೂರು ರೂಪಾಯಿ ಈ ಥರ ಸೀರೆನ ತೊಗೊಂಬಂದಿದ್ದೀನಿ. ಬನ್ನಿ ನೋಡುವಂತ್ರೆ.
ಇಲ್ಲಿ ನೋಡಿರಿ ಫ್ರೆಂಡ್ಸ, ನಾನು ಸೀರೆನ ಫುಲ್ ಸ್ಟಾಕ್ ಮಾಡ್ಸೀನಿ ದೀಪಾವಳಿ ಹಬ್ಬಕ್ಕೆ. ಇನ್ನೂ ಇನ್ನೂ ಸ್ಟಾಕ್ ಅದಾವ. ನಾನು ಇನ್ನೂ ಒಂದು ನಿಮ್ಗೆ ಓಪನ್ ಮಾಡಿ ಸ್ಯಾಂಪಲ್ ಸ್ಯಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ. ಕಾಟನ್ ಸಾಡಿ, ಸಾಫ್ಟ್ ಸಿಲ್ಕ್ ಸಾಡಿ ಮತ್ತು ನಿಮಗೆ ಸೆಮಿ ಮೈಸೂರು ಸಿಲ್ಕ್ ಥರನೇ ಒಂದು ಕ್ವಾಲಿಟಿ ಇರೋ ಸೀರೆ ಸಖತ್ತಾಗಿ ಕಮ್ಮಿ ಪ್ರೈಸಲ್ಲಿ ಕೇವಲ ನಿಮ್ಗೆ ಹನ್ನೆರಡು ನೂರು ರೂಪಾಯಿಂದ ಐದು ನೂರು ರೂಪಾಯಿವರೆಗೂ ಸೀರೆ ಅದಾವ. ಹತ್ರ ಅಷ್ಟೇ ಹನ್ನೆರಡು ಲಾಸ್ಟ್ ನಿಮಗೆ ಹನ್ನೆರಡು ನೂರು ರೂಪಾಯಿ ಮೇಲ್ಪಟ್ಟು ಸೀರೆನೇ ತರಿಸಿಲ್ಲ ನಾನು. ಈಗ ಹನ್ನೆರಡು ನೂರು ರೂಪಾಯಿಂದ ನಿಮಗೆ ಆರುನೂರು ರೂಪಾಯಿಂದ ಐದುನೂರು ಈ ಥರ ನಿಮ್ಗೆ ಸೀರೆ ಸಿಗ್ತಾವೆ. ಹೋಲ್ಸೇಲ್ ರೇಟಲ್ಲೂ ನಿಮ್ಗೆ ಸೀರೆ ಸಿಗ್ತಾವೆ. ಹೋಲ್ಸೇಲ್ ರೇಟಲ್ಲಿ ಅಂದ್ರೆ ನೀವು ಅರ್ಧ ಅಂದರೆ ಆರು ಸೀರೆ ತೊಗೋಬೇಕು. ಆ ರೀತಿ ಹೋಲ್ಸೇಲ್ ರೇಟಲ್ಲೂ ನಿಮ್ಗೆ ಸೀರೆ ಸಿಗ್ತಾವೆ. ಯಾರಿಗಾದ್ರೂ ಬೇಕಂತಂದ್ರೆ ಸ್ಕ್ರೀನ್ ಮೇಲೆ ಕಾಣಕತ್ತೈತೆ ನೋಡಿರಿ, nine zero three six double eight two five zero ಒನ್ಗೆ ನೀವು ವಾಟ್ಸಪ್ ಮಾಡಿ ಸೀರೆನ ಸ್ಕ್ರೀನ್ಶಾಟ್, ಅಂದರೆ ಈ ಸೀರೆ ಫೋಟೋಗಳನ್ನ ನಾನು ತೋರಿಸ್ಕೊತ ಹೋಗ್ತೀನಿ. ಆ ಸೀರೆನ ನಿಮಗೆ ಯಾವ ಕಲರ್ ಬೇಕಲ್ಲ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ಪಲ್ಲಿ ಅದನ್ನು ನೀವು ಫೋಟೋ ಹಾಕಿಬಿಟ್ಟು ಈ ಸೀರೆ ಬೇಕು ಅಂತ ನೀವು ಕೇಳಿದ್ರಂದ್ರೆ ನನಗೆ ಕಾಲ್ ಮಾಡಿಬಿಟ್ಟು ಕೇಳಿ, ಫೋಟೋ ಹಾಕಿ ಕಾಲ್ ಮಾಡಿಬಿಟ್ಟು ಕೇಳಿ. ನಾನು ಅದ್ರ ರೇಟು ನಿಮ್ಗೆ ಹೇಳ್ತೀನಿ. ನಿಮ್ಗೆ ಹೋಲ್ಸೇಲ್ ಒಳಗೆ ಬೇಕಂದ್ರೂ ಹೋಲ್ಸೇಲ್ ಒಳಗೂ ಹಾಕ್ಕೊಡ್ತೀನಿ.
ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ಹೊಸ ಕಲೆಕ್ಷನ್ ತೊಗೊಂಡು ಬಂದೀನಿ. ಇಲ್ಲಿ ಪೋಸ್ಟರ್ ನೋಡಿ, ಪೋಸ್ಟರ್ ಯಾವ ಥರ ಇದೆಯೋ ಅದೇ ಥರ ಇದೆ. ಇದರ ಹೆಸರು ಬಂದ್ಬಿಟ್ಟು ನಿಮಗೆ ಗಂಗಾ ಸಿಲ್ಕ್ ಅಂತ. ಇದು ಸೆಮಿ ಮೈಸೂರು ಸಿಲ್ಕ್ ಒಳಗೆ ಬರ್ತೈತಿ. ನೋಡಿರಿ, ಪ್ಯಾಟರ್ನ್ ಬಂದು ಈ ರೀತಿ ಇರ್ತೈತಿ. ಎರಡು ಕಡೆ ನಿಮಗೆ ಬಾರ್ಡರ್ ಸೇಮ್ ಬರ್ತೈತಿ. ಇದು ಈ ಥರ. ಇದು ಮೆತ್ತೆ ಕಲರ್ ಐತಿ ಮತ್ತು ಇದಕ್ಕೆ ಇಲ್ಲಿ ಗ್ರೀನ್ ಕಲರ್ ಬಾರ್ಡರ್ ಬಂದೈತಿ ನೋಡ್ರಿ. ಇದಕ್ಕೆ ಮ್ಯಾಂಗೋ ಬಾರ್ಡರ್ ಐತಿ ಸೇಮ್ ಇದು. ಇದರ ಪ್ರೈಸ್ ಬಂದು ನಿಮ್ಗೆ ಆರುನೂರು ರೂಪಾಯಿ. ಇಲ್ಲಿ ನೋಡಿ, ಇದು ಇದ್ರೊಳಗೆ ಕಲರ್ಸ್ ಅವೈಲೇಬಲ್ ಅದಾವ. ಇದು ನೀಲಿ ಕಲರ್ಗೆ ಪಿಂಕ್ ಕಲರ್ ಬಾರ್ಡರ್ ಬಂದೈತಿ. ಪೋಸ್ಟರ್ ನೋಡ್ರಿ, ಪೋಸ್ಟರ್ ಯಾವ ಥರ ಇರ್ತೈತೋ ಅದೇ ಥರ ಇರ್ತೈತಿ. ಇಲ್ಲಿ ನೋಡ್ರಿ, ಇದು ನಿಮ್ಗೆ ಪಿಂಕ್ ಕಲರ್ಗೆ ಹಸಿರು ಕಲರು ನೋಡ್ರಿ ಯಾವ ಥರ ಕಾಂಬಿನೇಷನ್ ಕೊಟ್ಟೈತಿ. ಚೆನ್ನಾಗಿ ಮಾಡಿಸಿದ್ದೀನಿ. ಕೇವಲ ಆರುನೂರು ರೂಪಾಯಲ್ಲಿ ಸಿಗ್ತಾ ಇದೆ ರೀ. ಹೋಲ್ಸೇಲ್ ರೇಟಲ್ಲಿ ನಿಮಗೆ ಸೀರೆ ಸಿಗ್ತಾ ಇದೆ.
ಇದು ಬಂದು ಗ್ರೀನ್ ಕಲರು, ಸಖತ್ತಾಗೈತೆ ಕಲರ್ ಬಂದು. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿ ಕೊಟ್ಟಿದ್ದಾರೆ. ಎಷ್ಟು ಲುಕ್ ಆಗಿದೆ ನೋಡ್ರಿ ಸೀರೆ. ಇದು ಬಂದು ನಿಮಗೆ ಕೇವಲ ಆರುನೂರು ರೂಪಾಯಲ್ಲೇ ನೋಡ್ರಿ. ಎರಡು ಕಡೆ ಬಾರ್ಡ್ರ್ ಸೇಮ್ ಸೇಮ್ ಪೋಸ್ಟ್ರ್ ಯಾವ ಥರ ಇದೆಯೋ ಅದೇ ಥರ ಬಾರ್ಡ್ರ್ ಬಂದೈತಿ ಮತ್ತು ಸೀರೆನೂ ಅದೇ ಥರ ಐತಿ. ಇದು ನಿಮಗೆ ಒಂದು ಸೀರೆದು ಪಲ್ಲು ತೋರಿಸ್ತೀನಿ ಯಾವ ಥರ ಬರ್ತೈತೆ ಅಂತ ಹೇಳಿ. ನೋಡ್ರಿ, ಇದು ಸೀರೆ ಸೆರಗು, ಇದು ಸೀರೆ ಸೆರಗು. ಇದು ಬಂದು ನಿಮಗೆ ಬ್ಲೌಸ್ ಪೀಸ್ ಬರುತ್ತೆ. ಸಾರಿ ಮಾತ್ರ ಲುಕ್ ಆಗಿದೆ, ಚೆನ್ನಾಗಿದೆ, ಸಖತ್ತಾಗಿದೆ. ಮಿಸ್ ಮಾಡ್ಕೋಬೇಡ್ರಿ. ಕೇವಲ ಆರುನೂರು ರೂಪಾಯಲ್ಲಿ ಸಿಗ್ತಾ ಇದೆ ಸೀರೆ. ಸೀರೆ ಬೇಕಂದರೆ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ.
ಮಮ್ಮಿ, ಈಗ ಯಾವ ಸಾಡಿ ತೋರಿಸ್ತಿ?
ಇಲ್ಲಿ ನೋಡ, ಬ್ರಾಕೆಟ್ ಸಾಡಿ ಬಂದಾವ, ಮಸ್ತ್ ಅದಾವ ಕಲರ್. ಇದಕ್ಕೆ ಬಾರ್ಡರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿ ಬಂದೈತಿ. ಪಿಂಕ್ ಕಲರು ಎಷ್ಟು ಚೆನ್ನಾಗಿದೆ. ಎಲ್ಲರೂ ಬಾರ್ಡ್ರ್ ಸಾಡಿ ಬಾರ್ಡ್ರ್ ಸಾಡಿ ಅನ್ನತ್ತಿದ್ರು. ಅದಕ್ಕೆ ನಾವು ಬ್ರಾಕೆಟ್ ಒಳಗೆ ನಿಮ್ಗೆ ಸೀರೆನ ತರಿಸಿದೆ ನೋಡ್ರಿ. ಕಲರ್ ಕಾಂಬಿನೇಷನ್ ತೋರಿಸ್ತೀನಿ. ಸ್ಕ್ರೀನ್ ಶಾಟ್ ಹೊಡ್ಕೊಂಡು ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ನೀವು ಕಾಲು ಮಾಡ್ಬೋದು, ವಾಟ್ಸಪ್ಪು ಮಾಡಿ ಈ ಸೀರೆನ ಫೋಟೋ ಕಳಿಸಿ ನೀವು ಕೇಳ್ಬೋದು. ಇದು ಬಂದು ನಮ್ಮದು ಲೊಕೇಶನ್ ಬಂದು ಕನ್ನಮ್ಮ ಕಲೆಕ್ಷನ್ ಸ್ಯಾರೀಸ್ ಅಂತ ಆಗಿರುತ್ತೆ. ನಮ್ಮ ಲೊಕೇಶನು ಬೆಳಗಾವಿ ಡಿಸ್ಟಿಕ್, ಖಾನಾಪುರ ತಾಲೂಕು, ಪಾರಿಶ್ವಾಡ ಗ್ರಾಮದಲ್ಲಿ. ಇದು ಮನೇಲೇ ನಾವು ಅಂಗಡಿನ ಇಟ್ಕೊಂಡಿದ್ದೀವಿ. ನಿಮ್ಗೆ ಹೋಲ್ಸೇಲಲ್ಲಿ ಬೇಕಂದ್ರೂ ನಾವು ಸೀರೆನ ಕೊಡ್ತೀವಿ. ನೋಡ್ಕೊಳ್ಳಿ ಯಾವ ರೀತಿ ಸೀರೆಗಳದಾವ, ಕಲರ್ನ ತೋರಿಸ್ತೀನಿ. ಇದು ಬಂದು ನಿಮ್ಗೆ ಪಿಂಕ್ ಐತಿ. ಇಲ್ಲಿ ನೋಡ್ರಿ, ಬ್ಲೂ ಕಲರು ಲೈಟಾಗಿ ಬಾರ್ಡರ್ ಬಂದಾವ ಡಾರ್ಕ್ ಸೀರೆಗೆ. ಅಷ್ಟು ಡಾರ್ಕ್ ಅಂದ್ರೆ ಡಾರ್ಕ್ ಅಲ್ಲ, ಸಿಂಪಲಿ ಡಾರ್ಕ್ ಅದಾವ, ಅಷ್ಟು ಹಾರ್ಡಾಗಿ ಡಾರ್ಕ್ ಇಲ್ಲ. ನೋಡ್ರಿ, ಇದು ಬ್ಲೂ ಕಲರ್ ಐತಿ. ಇದಕ್ಕೆ ಬಾರ್ಡರ್ ನೋಡ್ರಿ ಲೈಟಾಗಿ ಕೊಟ್ಟಿದ್ದಾರೆ. ನಿಮ್ಗೆ ಒಂದು ಸೀರೆ ಲಾಸ್ಟಲ್ಲಿ ನಿಮಗೆ ನಾನು ಅದನ್ನು ಬ್ಲೌಸು ಮತ್ತು ಶರ್ಗ್ ಯಾವ ಥರ ಬರ್ತೈತಿ. ಇದು ನೋಡ್ರಿ ಗ್ರೀನ್ ಎಷ್ಟು ಚೆನ್ನಾಗೈತಲ್ರಿ. ಮದುವೆ ಫಂಕ್ಷನ್ಗೆ ಅದು ವೇರ್ ಮಾಡಿದ್ರೆ ಟ್ರೆಡಿಷ್ನಲ್ ಲುಕ್ ಕೊಡ್ತೈತಿ, ಸಖತ್ತಾಗೈತಿ ಸೀರೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನನ್ನ ಕಡೆ ನಾಲ್ಕು ಕಲರ್ಸ್ ಅವೈಲೇಬಲ್ ಅದಾವೆ. ಮತ್ತು ನೋಡ್ರಿ, ಇದು ಬಂದು ಎಷ್ಟು ಚೆನ್ನಾಗೈತೆ, ಅಷ್ಟು ಸೂಪರ್ ಆಗೈತೆ ಈ ಸೀರೆ ನಿಮಗೆ. ಇದನ್ನು ನಿಮಗೆ ಒಂದು ಇದ್ರದ್ದು ಶರಗು ಮತ್ತು ಬ್ಲೌಸ್ ಪೀಸ್ ಯಾವ ಥರ ಬರುತ್ತೆ ತೋರಿಸ್ತೀನಿ ನಾನು. ಇಲ್ಲಿ ನೋಡಿ, ಇದು ಬಂದು ನಿಮಗೆ ಶರಗ್ ಬರುತ್ತೆ. ಆಮೇಲೆ ಬ್ಲೌಸ್ ಪೀಸ್ನ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಬ್ಲೌಸ್ ಪೀಸು ರಾಯಲ್ ಲುಕ್ ಕೊಡೋ ಥರ ಬ್ಲೌಸ್ ಪೀಸ್ ಇದೆ. ಓಕೆ, ಇದು ಬಂದು ಶರಗು ಪಿಂಕೆ ಬರುತ್ತೆ. ಬ್ಲೌಸ್ ಇದು ಬಾ ಶರಗ್ ಯಾವ ಥರ ಬರುತ್ತೋ ಅದೇ ಥರ ನಿಮಗೆ ಬ್ಲೌಸ್ ಬರುತ್ತೆ. ಸಖತ್ತಾಗೈತೆ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಾರಂಥ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. Thank hi hello friends, Kannamma ಕಲೆಕ್ಷನ್ಗೆ welcome ಅಂತ ಹೇಳತ್ತೀನಿ ನೋಡ್ರಿ. ಸೆಮಿ ಮೈಸೂರು ಸಿಲ್ಕ್ ಒಳಗೆ ಮತ್ತೆ ನಿಮಗೆ ಸೀರೆ ಸ್ಟಾಕ್ ಮಾಡಿಸಿದ್ದೀನಿ. ಯಾರಿಗಾದ್ರೂ ಬೇಕಂದ್ರೆ ಸೀರೆನ ಸ್ಕ್ರೀನ್ಶಾಟ್ ಹೊಡೆದು ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ಕರೆ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು, ಸ್ಕ್ರೀನ್ಶಾಟ್ ಹೊಡೆದು ನೀವು ಕಳಿಸ್ಬೋದು. All over India free shipping ಇರ್ತೈತಿ. ಈ ಸೀರೆ ಪ್ರೈಸ್ ಬಂದು ನಿಮ್ಗೆ ಹನ್ನೆರಡು ನೂರು ರೂಪಾಯಿ ಮಾತ್ರ. ಬೇರೆ ಎಲ್ಲ ಕಡೆ ನಿಮಗೆ ಇದು ಹದಿನಾಲ್ಕು ನೂರು, ಹದಿನಾಲ್ಕು ನೂರ ಐವತ್ತು, ಹದಿನೈದು ನೂರು ಈ ಥರ ಕೊಡ್ತಾ ಇದ್ದಾರೆ. ನಾನು ಮಾತ್ರ ನಿಮಗೆ ಹನ್ನೆರಡು ನೂರು ರೂಪಾಯಿ ಕೊಡ್ತಾ ಇದ್ದೀನಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಹೋಲ್ಸೇಲ್ ಒಳಗೂ ಸೀರೆಗಳು ಸಿಗ್ತಿರ್ತಾವೆ, ಹೋಲ್ಸೇಲ್ ರೇಟಲ್ಲಿ ಕೊಡ್ತೀನಿ. ಯಾರಿಗಾದ್ರೂ ಬೇಕಂದ್ರೆ ತೊಗೋಬೋದು. ಕಲರ್ಸ್ ತೋರಿಸ್ತೀನಿ ನೋಡಿ. ಇದು ಬಂದು ನಿಮಗೆ ಮಧುಗೌಡ ಸೀರೆ ಅಂತ ಟ್ರೆಂಡಿಂಗ್ ಆಗಿರೋದು. ಬಾರ್ಡರ್ ಬಂದು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ ಸಿಗ್ತಾವೆ, ಅದಕ್ಕೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ಇಲ್ಲಿ ನೋಡಿ, ಈ ಬಾರ್ಡ್ರಲ್ಲಿ ಇದು ಮಧುಗೌಡ ಸಾರಿ. ಮತ್ತು ಬಂದು ನಿಮಗೆ ರಾಯಲ್ ಬ್ಲೂ ಒಳಗೆ ನೋಡಿರಿ, ಸೇಮ್ ರಾಯಲ್ ಬ್ಲೂ ಒಳಗೆ ಈ ಬಾರ್ಡ್ರ್ ಐತಿ. ನಿಮ್ಗೆ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ಇದು ಮತ್ತು ಮಧುಗೌಡ ಸಾರಿ ಅಂತೇಳಿ ಇದು ಬಾರ್ಡ್ರ್ ಬಂದು ಎರಡು ಕಡೆ ಒಂದೇ ಸೇಮ್ ಇರುತ್ತೆ. ಎಲ್ಲ ಪ್ರೈಸು ಸೇಮ್ ರೇಟು ಹನ್ನೆರಡು ನೂರು ರೂಪಾಯಿನೇ. ಸೇಮ್ ಕಲರು ನಾನು ನಾಲ್ಕು ಪೀಸ್ ತರಿಸಿದ್ದೀನಿ. ನನ್ನ ಕಳಿಸಿ ಕಲರ್ಸ್ ಅವೈಲೇಬಲ್ ಐತಿ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಸ್ಟಾಕ್ ಗಟ್ಟಲೆ ನೀವು ತೊಗೋಬೋದು ಹೋಲ್ಸೇಲ್ ರೇಟಲ್ಲಿ. Thank hi hello friends, Kannamma collection ಸ್ಯಾರೀಸ್ಗೆ welcome ಅಂತ ಹೇಳ್ತಾ ನೋಡ್ರಿ, ನಿಮ್ಗೆ ಡೈಲಿ ವೇರ್ ಮಾಡುವಂಥ ಸ್ಮೂತ್ ಸಾಡಿನ ತೊಗೊಂಬಂದಿದ್ದೀನಿ. ಸೊ ಯಾರಿಗಾದ್ರು ಬೇಕಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡ್ಬೋದು, ಅಥವಾ ನೀವು ವಿಡಿಯೋ ಕಾಲ್ ಮಾಡಿ ನಿಮಗೆ ಸೀರೆ ಯಾವ ಥರ ಇದೆ ಅಂತ ನೋಡ್ಲ್ಬೋದು. All over India free shipping ಇರ್ತೈತಿ. ಈ ಸೀರೆ ಪ್ರೈಸ್ ಬಂದು ನಿಮಗೆ ಐದುನೂರ ತೊಂಬತ್ತು ರೂಪಾಯಿ ಆಗಿರುತ್ತೆ. ಸೀರೆ ಸೀರೆ ಕಲರ್ ನೋಡ್ಕೊಂಬರೋಣ ನೋಡ್ರಿ, ಸೀರೆ ಕಲರ್ ಯಾವ ಥರ ಇದೆ ಅಂತ. ಇದು ಸೀರೆ ಕಲರು ಬ್ಲ್ಯಾಕ್ ಕಲರ್ ಇದೆ. ಇದು ನಿಮಗೆ ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ ಮಾಡ್ಬೋದು. ಇಲ್ಲಿ ನೋಡ್ರಿ, ಯೆಲ್ಲೋ ಕಲರ್ ಐತಿ. ಪೋಸ್ಟರ್ ಯಾವ ಥರ ಇರುತ್ತೋ ನೋಡ್ರಿ, ಪೋಸ್ಟರ್ ನೋಡ್ರಿ, ಪೋಸ್ಟರ್ ಯಾವ ಥರ ಇರ್ತೈತೋ ಅದೇ ಥರ ಸೀರೆನೂ ಇರ್ತೈತಿ. ಇಲ್ಲಿ ನೋಡ್ರಿ, ಕಲರ್ಗಳು ನೋಡ್ಕೊಂಬಿಡ್ರಿ. ಕಲರ್ ನೋಡ್ಕೊಂಡು ಇಷ್ಟು ಕಲರ್ ಅವೈಲೇಬಲ್ ಅದಾವ. ನಿಮಗೆ ಕಲರ್ ಕಾಂಬಿನೇಷನ್ ಒಳಗೆ ಮತ್ತೆ ಇನ್ನೂ ಬೇಕಂತಂದರೆ ನಾನು ಸ್ಟಾಕ್ ತರಿಸ್ಕೊಡ್ತೀನಿ. All over India free shipping ಇರ್ತೈತಿ ಮತ್ತು ಹೋಲ್ಸೇಲ್ ರೇಟ್ ಒಳಗೂ ಕೊಡ್ತೀನಿ. ಈಗ ನಾನು ಮಾರೋದು ಬಂದು ರೇಟ್ ಬಂದು ನಿಮಗೆ ಐದುನೂರ ತೊಂಬತ್ತು, ಹೋಲ್ಸೇಲ್ ರೇಟಲ್ಲಿ ಬಂದರೆ ಕಮ್ಮಿ ಹಾಕಿ ಕೊಡ್ತೀನಿ, ಓಕೆನಾ? ಹೋಲ್ಸೇಲ್ ರೇಟ್ ಬಂದರೆ ನಿಮಗೆ ಐನೂರು ರೂಪಾಯಿ ಸೀರೆ ಕೊಡ್ತೀನಿ. ಸ್ಮೂತಾಗಿದೆ ನೋಡಿರಿ, ಎಷ್ಟು ಚೆನ್ನಾಗಿದೆ. ಬೇಗ ನಿಮಗೆ ಹೋಲ್ಸೇಲ್ ರೇಟ್ ಒಳಗೂ ಬೇಕಂತಂದ್ರೆ, ಅಂದರೆ ಒಂದು ಪೀಸ್ ಕೊಡಲ್ಲ, ಸ್ಟಾಕು ಬಂಡಲ್ ಗಂಟಲೆ ತೊಗೋಬೇಕು ಬಲ್ಕ್ ಒಳಗೆ. ಇಲ್ಲಿ ನೋಡ್ರಿ ಕಲರ್ ಕಾಂಬಿನೇಷನ್. ಈಗ ನನ್ನ ಕಡೆ ನಾಲ್ಕು ಕಲರ್ ಅದಾವ. ಸೇಮ್ ಪೋಸ್ಟರ್ ಯಾವ ಥರ ಇರುತ್ತೆ ಆ ಕಲರ್ ಅದಾವ, ನಾಲ್ಕು ಕಲರ್ ಅದಾವ. Thank you. ಇದೇ ರೀತಿ ನನ್ನ ವೀಡಿಯೋ ನೋಡ್ತಾ ಇರಿ. ಪ್ಲೀಸ್ ನನ್ನ ವೀಡಿಯೋನ ಫಾಲೋ ಮಾಡಿ, ಹಾಗೆ ಎಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೀರೆ ಯಾರಿಗಾದ್ರೂ ಬೇಕಂದ್ರೆ ಹೋಲ್ಸೇಲ್ ಒಳಗೂ ಸಿಗ್ತಾವ, ಒಂದೊಂದಾಗೂ ಸಿಗ್ತಾವ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನಮ್ಮ ಲೊಕೇಶನ್ ಬಂದರು ಬೆಳಗಾವಿ ಡಿಸ್ಟಿಕ್, ಖಾನಾಪುರ ತಾಲೂಕು, ಪಾರಿಶ್ವಾಡ ಗ್ರಾಮದಲ್ಲಿ ಹೋಮ್ ಒಳಗೆ ನಾವು ಸೀರೆನ ಸೇಲ್ ಮಾಡ್ತಾ ಇದ್ದೀವಿ. ಬೇಕಂದರೆ ಬೇಗ ಕಾಂಟ್ಯಾಕ್ಟ್.
ಇಲ್ಲಿ ನೋಡ್ರಿ, ಸಾಫ್ಟ್ ಸಿಲ್ಕ್ ಒಳಗೆ ನಿಮ್ಗೆ ಎಷ್ಟು ಸ್ಮೂತಾಗಿ ಸಿಗ್ತಾ ಇದೆ ಬಟ್ಟೆ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ಕೇವಲ ಐದುನೂರ ತೊಂಬತ್ತು ರೂಪಾಯಿ ಹೋಲ್ಸೇಲ್ ಒಳಗೂ ಸಿಗ್ತಿರ್ತಾವೆ ಡೈಲಿ ವೇರ್ ಸೀರೆ. ಇಲ್ಲಿ ನೋಡಿರಿ, ಕಲರ್ ಕಾಂಬಿನೇಷನ್ ನೋಡ್ಕೊಂಬಿಡ್ರಿ, ಎಷ್ಟು ಚೆನ್ನಾಗಿದ್ದಾವೆ ಕಲರ್ ಬಂದು ನಿಮಗೆ. ಇಲ್ಲಿ ಪೋಸ್ಟ್ರ್ ಯಾವ ಥರ ಇದೆಯೋ ಅದೇ ಥರ ನಿಮ್ಗೆ ಸೀರೆ ಬರುತ್ತೆ. ಇಲ್ಲಿ ನೋಡಿರಿ, ಪೋಸ್ಟರ್ ನೋಡ್ಕೊಂಬಿಡ್ರಿ, ಪೋಸ್ಟರ್ ಯಾವ ಥರ ಇದೆಯೋ ಅದೇ ಥರ ಸೀರೆ ನಿಮಗೆ ಬರುತ್ತೆ. ಇಲ್ಲಿ ಬಂದು ನಿಮಗೆ ಸಿಲ್ವರ್ ಜರಿ ಟೈಪ್ ಬಾರ್ಡ್ರ್ ಕೊಟ್ಟಿದ್ದಾರೆ, ಸಖತ್ತಾಗೈತೆ ಸೀರೆ ಬಂದು.
ಡೈಲಿ ವೇರ್ ಮಾಡಿದ್ರು ಅಷ್ಟು ಲುಕ್ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಸೀರೆ. ಕಾಂಬಿನೇಷನ್ ಅಂತೂ ಕಲರು ಮತ್ತು ಅದಕ್ಕೆ ಫ್ಲವರ್ಸು ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಡೈಲಿ ವೇರ್ ಮಾಡೋಕ್ಕೆ ಬ್ಲ್ಯಾಕ್ ಕಲರ್ ಅಂತೂ ಸಖತ್ತಾಗಿದೆ. ಕಾಂಬಿನೇಷನ್ ನೋಡಿರಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರಲ್ಲ, ಒಂಥರ ಟ್ರೆಂಡಿಂಗ್ ಲುಕ್ ಅನ್ಸುತ್ತಲ್ಲ, ಈಗಿನ ಟ್ರೆಂಡಿಂಗ್ ಒಳಗೆ ಸೀರೆ ಐತಿದು. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೋಡಿರಿ, ನನ್ನ ಕಡೆ ಅಂತೂ ಇಷ್ಟು ಕಲರ್ ಅವೈಲೇಬಲ್ ಅದಾವು. ಯಾರಿಗಾದ್ರೂ ಬೇಕಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೇನಲ್ಲ ನಂಬರಿಗೆ ನೀವು ಕರೆನೂ ಮಾಡ್ಬೋದು, ವಾಟ್ಸಪ್ಪು ಮಾಡ್ಬೋದು. ಸೀರೆನ ನೋಡ್ಬಿಟ್ಟು ಬುಕ್ ಮಾಡ್ಕೊಳ್ಳಿ ಬೇಗ ಬೇಗ. ಲಿಮಿಟೆಡ್ ಸ್ಟಾಕ್ ಐತಿ. ಹೋಲ್ಸೇಲ್ ರೇಟ್ ಒಳಗೆ ಬೇಕಂದ್ರೆ ನಿಮ್ಗೆ ಹೋಲ್ಸೇಲಲ್ಲಿ ಸೀರೆನ ಹಾಕ್ಕೊಡ್ತೀನಿ ಸೀರೆ ವ್ಯಾಪಾರ ಮಾಡೋರಿಗೆ. ಈ ನೋಡಿ ಫ್ರೆಂಡ್ಸ್, ಸಾಫ್ಟ್ ಕಾಟನ್ ಅಂದರೆ ಮೈನಾ ಸ್ಯಾರಿ ಅಂತೇಳಿ. ಇದು ಎಷ್ಟು ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದು ಅಷ್ಟೇ. ಮತ್ತು ಇಲ್ಲಿ ಹೂಗೆ ಯಾವ ಥರ ಗೋಲ್ಡನ್ ನಿಮಗೆ ವರ್ಕ್ ಈ ಥರ ಡಿಸೈನ್ ಮಾಡಿದ್ದಾರೆ. ಸಾಡಿ ನೋಡ್ರಿ ಸಖತ್ತಾಗೈತೆ, ಒಳ್ಳೆ ಕ್ವಾಲಿಟಿ, ಸೂಪರ್ ಕ್ವಾಲಿಟಿ ಐತಿ, ವಾಷೇಬಲ್ ಐತಿ, all over India free shipping ಇರ್ತೈತಿ. ಕಲರ್ ತೋರಿಸ್ತೀನಿ ನೋಡ್ಕೊಂಬಿಡ್ರಿ. ಸೀರೆ ಪ್ರೈಸ್ ಬಂದು ನಿಮಗೆ ಎಂಟುನೂರ ಎಂಬತ್ತು ರೂಪಾಯಿ. Cotton sari, pure cotton sari. ನೋಡಿರಿ ಕಲರ್ ನೋಡ್ಕೊಂಬಿಡ್ರಿ. One and two colour combination ಅಂತೂ ಸಖತ್ತಾಗಿ ಕೊಟ್ಟಿದ್ದಾರೆ. ತ್ರೀ ನೋಡ್ರಿ ಎಷ್ಟು ಚೆನ್ನಾಗಿದೆ, ಕಾಟನ್ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ, ಸಖತ್ತಾಗೈತೆ. ಡೈಲಿ ವೇರ್ ಟೀಚರ್ಸ್ಗೆ, ಡಾಕ್ಟರ್ಸ್ಗೆ ಇದು ಎಲ್ಲ ಒಂಥರ ಒಳ್ಳೆ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಕಲರ್ ನೋಡ್ಕೊಂಬಿಟ್ರಾ? ಇಲ್ಲಿ ನೋಡ್ರಿ, ನಿಮ್ಗೆ ಯಾರಿಗಾದ್ರೂ ಈ ಕಲರ್ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡಿ ಈ ಸೀರೆನ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ಬೋದು. ನೋಡ್ಕೊಂಡ್ರಲ್ಲ ಕಲರು ಯಾವ ಥರ ಇದಾವಂತೆ. ಸಾಫ್ಟ್ ಕಾಟನ್ ರೀ, ಸಖತ್ತಾಗೈತೆ, ಕಲರ್ ಹೋಗಂಗಿಲ್ಲ ಏನಿಲ್ಲ, ಗ್ಯಾರಂಟಿ ಸ್ಯಾರಿ. ನೋಡಿರಿ ನಿಮಗೆ ಕಲರ್ ನೋಡಿಕೊಂಡು ನೋಡಿರಿ ಎಷ್ಟು ಚೆನ್ನಾಗಿದ್ದಾವೆ. ನನ್ನ ಕಡೆ ಇಷ್ಟು ಕಲರ್ ಅವೈಲೇಬಲ್ ಅದಾವೆ. ನಿಮಗೆ ಬೇಕಂದರೆ ಹೋಲ್ಸೇಲ್ ಒಳಗೂ ಕೊಡ್ತೀನಿ ಮತ್ತು all over India free shipping ಇರ್ತೈತಿ. ಹೋಲ್ಸೇಲ್ ರೇಟಲ್ಲೂ ಈ ಸೀರೆನ ಕೊಡ್ತೀನಿ, ಆಯಿತಾ? ಅದು ಬಲ್ಕ್ ಒಳಗೆ ತೊಗೊಂಡ್ರೆ ಮಾತ್ರ, ಒಂದೊಂದು ಪೀಸ್ಗೆ ಇಲ್ಲ ಇಲ್ಲ.
Hi hello friends, Kannamma collection ಸ್ಯಾರೀಸ್ಗೆ welcome ಅಂತ ಹೇಳ್ತಾ ನೋಡಿ ನಿಮಗೋಸ್ಕರ ಕಾಟನ್ ಸೀರೆನ ತೊಗೊಂಬಂದೇನಿ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗದಾವ. All over India free shipping ಇರ್ತೈತಿ ಮತ್ತು ನಿಮ್ಗೆ ಹೋಲ್ಸೇಲ್ ಒಳಗೂ ಸೀರೆ ಸಿಗ್ತಿರ್ತಾವ. ಯಾರಿಗಾದ್ರೂ ಬೇಕಂದ್ರೆ ಹೋಲ್ಸೇಲ್ ರೇಟಲ್ಲಿ ಕಮ್ಮಿಗೆ ಹಾಕ್ಕೊಡ್ತೀನಿ. ನೋಡಿ ನಿಮಗೆ ಸೀರೆ ಕಲರ್ಗಳು ಮೊದಲು ನೋಡ್ಕೊಂಬಿಡಿ. ಇಷ್ಟ ಆದರೆ ನೀವು ಕಲರ್ನ ಸ್ಕ್ರೀನ್ಶಾಟ್ ಹೊಡೆದು ಸ್ಕ್ರೀನ್ ಮೇಲೆ ಕಾಣ್ತಾರಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೋಡಿರಿ ಬಾರ್ಡ್ರ್ ಕೊಟ್ಟಿದ್ದಾರೆ ಕಾಟನ್ ಸ್ಯಾರಿಗೆ, ಮತ್ತು ಕಲರ್ ಹೋಗಂಗಿಲ್ಲ, ವಾಷೇಬಲ್ ಐತೆ ಸೀರೆ. ನಿಮಗೆ ಲಾಸ್ಟಲ್ಲಿ ಸೀರೆ ಸೆರಗು ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ, ಕಲರ್ ನೋಡ್ಕೊಂಬಿಡಿ. ಇಲ್ಲಿ ನೋಡಿ, ಇದು ಒಂದು ಕಲರು, ಇದು ಒಂದು ಕಲರು, ಇದೊಂದು ಕಲರು ಸಖತ್ತಾಗೈತಲ್ರಿ. ಮತ್ತು ಇದಕ್ಕೆ ನಿಮ್ಗೆ ಗೋಲ್ಡನ್ ಕಲರ್, ಹೂವಿಗೆ ಗೋಲ್ಡನ್ ಕಲರ್ ಇದನ್ನ ಕೊಟ್ಟಿದ್ದಾರೆ. ಕಾಂಬಿನೇಷನ್ ಸಖತ್ತಾಗಿ ಬಂದೈತಿ. ಇಲ್ಲಿ ನೋಡ್ರಿ, ಈ ಸೀರೆ ಬಂದು ನಿಮಗೆ ಕಲರ್ ಯಾವ ಥರ ಐತೆ ಅಂತೇಳಿ ಸಖತ್ತಾಗೈತಲ್ವಾ. ಇದಕ್ಕೆ ನಿಮಗೆ ಶರಗ್ ಯಾವ ಥರ ಬಂದೈತಿ ಅಂತ ತೋರಿಸ್ತೀನಿ, ನೋಡ್ಕೊಂಬಿಡ್ರಿ ಸೀರೆನ. ನೋಡ್ರಿ, ಇದು ಯಾವ ಥರ ಶರಗ್ ಬಂದೈತೆ ಅಂತ ಹೇಳಿ ತೋರಿಸ್ತೀನಿ. ಇದು ಬ್ಲೌಸ್ ಪೀಸ್ ಬಂದೈತಿ ನಿಮಗೆ. ಇದು ಬ್ಲೌಸ್ ಪೀಸ್. ಇದು ಇದು ಬಂದು ನಿಮಗೆ ಸೀರೆ ಶರಗು ಶರಗ್ ಬಂದೈತಿ. ಇದು ಶರಗಿಗೆ ವರ್ಕ್ ಬರ್ತೈತಿ ನೋಡ್ರಿ, ಈ ಥರ ವರ್ಕ್ ಬಂದೈತಿ. ಯಾರಿಗೆಲ್ಲ ಸೀರೆ ಬೇಕಂತೀರಲ್ಲ, ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಾರಂತ ನಂಬರ್ಗೆ ವಾಟ್ಸಪ್ ಮಾಡಿ ಮತ್ತು ಹಾಯ್ ಅಂತ ಮೆಸೇಜ್ ಕಳಿಸಿ, ಸೀರೆ ಕಲರ್ನ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ಇದೇ ರೀತಿ ನನ್ನ ಫ್ರೆಂಡ್ಸ್ ಕನ್ನಮ್ಮ ಕಲೆಕ್ಷನ್ ಸಾರಿಗೆ welcome ಅಂತ ಹೇಳ್ತಾ ನೋಡ್ರಿ ಫ್ರೆಂಡ್ಸ, ಇವತ್ತು ಒಂದೇ ಡ್ರೆಸ್ಸಲ್ಲಿ ಏನು ಇವಳು ಎಲ್ಲ ವಿಡಿಯೋ ಮಾಡಿ ಹಾಕ್ತಾ ಇದ್ದಾಳೆ ಅಂತ ಅನ್ಬೇಡಿ. ನಿನ್ನೆನೇ ಎಲ್ಲ ಫುಲ್ಲು ಸ್ಟಾಕ್ ಸೀರೆನ ತೊಗೊಂಡು ಬಂದಿದ್ದೀನಿ. ನಿಮ್ಗೆ ಅಷ್ಟೇ ಸ್ಯಾಂಪಲ್ ಸ್ಯಾಂಪಲ್ ಆಗಿ ನನ್ನ ಕಡೆ ಯಾವ್ಯಾವ ಕಲರ್ ಅದಾವ, ಎಷ್ಟು ಸ್ಟಾಕ್ ಐತಿ ಅಂತ ಸೀರೆನ ತೋರಿಸ್ತೆ ನಾನು. ನಿಮಗೆ ಎಲ್ಲದರಲ್ಲೂ ತೋರಿಸಿದ್ನಲ್ಲ, ಅವು ಹೋಲ್ಸೇಲ್ ರೇಟಲ್ಲೂ ಸೀರೆ ಸಿಗ್ತಿರ್ತಾವ. ಯಾರಿಗಾದ್ರೂ ಸೀರೆ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಕತ್ತಲ್ಲ, ಅದು ನಂಬರ್ಗೆ ಕಾಲ್ ಮಾಡ್ಬೋದು, ನೀವು ವಾಟ್ಸಪ್ಪು ಮಾಡ್ಬೋದು. ಮಾಡಿಬಿಟ್ಟು ನೀವು ಸೀರೆನ ಬೈ ಮಾಡ್ಬೋದು. ಮತ್ತು ನಿಮಗೆ all over India free shipping ಇರ್ತೈತಿ. ಇದ್ರೊಳಗೆ ನಾನು ಇವು ಸಾಫ್ಟ್ ಆಯ್ತಾ ಸಿಲ್ಕ್, ಸಾಫ್ಟ್ ಸಿಲ್ಕ ಸೀರೆ ತೊಗೊಂಬಂದೇನಿ. ಇದ್ರೊಳಗೆ ನಿಮ್ಗೆ ಇವು ಎರಡು ಕಲರ್ ಅಷ್ಟೇ ನಾನು ಅವೈಲೇಬಲ್ ಅದಾವ. ನಿಮಗೆ ಇನ್ನೂ ಇವು ಸ್ಟಾಕ್ ಬೇಕಂದ್ರೆ ಸಾಕಷ್ಟು ಐತಿ, ನಿಮಗೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತೀನಿ. ನೋಡಿರಿ ಎಷ್ಟು ಸೂಪರ್ ಆಗಿದಾವಂತ ಸೀರೆ ಬಂದು ನೋಡಿರಿ. ಮತ್ತು ಇದಕ್ಕೆ ಸ್ಟೋನ್ ವರ್ಕ್ ಐತಿ. ಹೇಗಿದೆ ನೋಡಿರಿ ಸಾರಿ. ಕಲರ್ ಮಾತ್ರ ನನಗೆ ಕಡೆ ಎರಡೇ ಕಲರ್ ಐತಿ. ಈ ಸೀರೆ ಪ್ರೈಸ್ ಬಂದು ನಿಮಗೆ ಎಂಟುನೂರ ತೊಂಬತ್ತು ರೂಪಾಯಿ ಆಗುತ್ತೆ, ಸಾಫ್ಟ್ ಕಾಟನ್ ಸಾರಿ. ಇದ್ರೊಳಗೆ ನೋಡಿರಿ dark green and parrot green ಎರಡು ಕಲರ್ ಇದಾವೆ. ಸೀರೆ ರೇಟ್ ಬಂದು ನಿಮಗೆ ಎಂಟುನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಹೋಲ್ಸೇಲ್ ರೇಟಲ್ಲೂ ಸೀರೆನ ಕೊಡ್ತೀನಿ, ಓಕೆನಾ? Thank you. ಇದೇ ರೀತಿ ನನ್ನ ಕನ್ನಮ್ಮ ಕಲೆಕ್ಷನ್ ಸಾರೀಸ್ ಪೇಜ್ನ ಫಾಲೋ ಮಾಡ್ತಾಯಿರಿ, ಹೆಚ್ಚೆಚ್ಚಾಗಿ ಇನ್ನೂ ಫಾಲೋ ಮಾಡಿ. ತಾಯಿ ಕನ್ನಮ್ಮ ದೇವಿ ಹೆಸರು ಇಟ್ಟಿದ್ದೀನಿ ನಾನು, ಕನಗಾಮಿ ಕನ್ನಮ್ಮ ತಾಯಿದು. ಹಾಗೆ ನಿಮಗೆ ದಸರಾ, ಈಗ ದಸರಾ ಹಬ್ಬಕ್ಕೆ ಮತ್ತು ದೀಪಾವಳಿ ಬಂದು ಇನ್ನೂ ಒಳ್ಳೆ ಒಳ್ಳೆ ಕಲೆಕ್ಷನ್ ಬರ್ತಾ ಇದಾವೆ. ದೀಪಾವಳಿಗೆ ಸಿಫಾನ್ ಜಾರ್ಜೆಟ್ ಒಳಗೆ ಹಾಕ್ಸಿದ್ದೀನಿ, ಇನ್ನೂ ನಿಮಗೆ ಫ್ಯಾಷನೇಬಲ್ ಸೀರೆನ ಹಾಕ್ಸಿದ್ದೀನಿ. ಯಾರಿಗಾದ್ರೂ ಬೇಕಂತಂದ್ರೆ ನೀವು ಸೀರೆನ ತೊಗೋಬೋದು. ಒಳ್ಳೆ ಒಳ್ಳೆ ಕಲೆಕ್ಷನ್ ಅದಾವ, ಬರ್ತಾ ಇದಾವೆ. ಆರ್ಡ್ರ್ ಮಾಡಿದ್ದೀನಿ, ಅದು ಇನ್ನು ಈಗ ನಾಲ್ಕು ದಿನದಲ್ಲಿ ಬರುತ್ತೆ ಸೀರೆ ಎಲ್ಲ. ಬಂದ ತಕ್ಷಣ ನಿಮಗೆ ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಿ ನಾನು, ನೀವು ನೋಡ್ಬೋದು. ಮತ್ತು ಈಗ ಇವನ್ ತೋರಿಸ್ತಾ ಇದ್ದೀನಲ್ಲ ನಾನು, ದೀಪಾವಳಿ ಹಬ್ಬಕ್ಕೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಹಾಕ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದ ಇದ್ದರೆ ಏನು ಬೇಕಾದಾಗುತ್ತೆ ಅಲ್ವಾ?